ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬೆಂಗಳೂರಿಗೆ ಹೋಗಿದ್ದಾಗ ಏನು shopping ಮಾಡಿದ್ದೆ ಅಂತ ನಿಮಗೆ ತೋರಿಸಿರಲಿಲ್ಲ. ಸೊ ಅದಕ್ಕೆ ಬನ್ನಿ ಇವಾಗ ಏನೇನು shopping ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಜಾಸ್ತಿ ಅದರಲ್ಲಿ ಸೀರೆನೇ shopping ಮಾಡಿರೋದು. ಹೆಣ್ಮಕ್ಳಿಗೆ shopping ಅಂದ್ರೇ ತುಂಬ ಇಷ್ಟ. ಅದ್ರ ಜೊತೆಗೆ ನಾನು saree shopping ಮಾಡಿದ್ದೀನಿ ಅಂದರೆ ನಿಮಗೆ ತೋರಿಸ್ಲೇಬೇಕಲ್ವ. ಬನ್ನಿ ಯಾವ್ಯಾವ ರೀತಿ saree shopping ಮಾಡಿದ್ದೀನಿ ಅಂದರೆ, ಇವಾಗ ನಾನು ಕಾಲೇಜ್ಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ತುಂಬ ಸಿಂಪಲ್ ಆಗು ಇರಬಾರ್ದು, ತುಂಬ ಗ್ರ್ಯಾಂಡಾಗೂ ಇರಬಾರ್ದು. ಸೊ ಆ ರೀತಿ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿದ್ದೀನಿ. ಯಾವ್ಯಾವ ರೀತಿ ಸ್ಯಾರಿ ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಮೊದಲನೇ ಸೀರೆ ಬಂದು ಇದು ತೊಗೊಂಡೆ ನಾನು. ಕಮ್ಮಿಗೆ ಸಿಕ್ತು ಎಲ್ಲನೂ, ಐನೂರು ಐನೂರಿಂದ ಒಳಗಡೆನೆ, ಐನೂರಕ್ಕಿಂತ ಯಾವುದು ಜಾಸ್ತಿ ಇಲ್ಲ. ಸೀರೆಗಳನ್ನ ನೋಡಿದ್ರೆ ಅಷ್ಟು ಕೊಟ್ಟಿದ್ದೀವಿ ಅಂತ ಅನಿಸೋದೇ ಇಲ್ಲ, ತುಂಬ ಕಮ್ಮಿ ಬೆಲೆಗೆ ಸಿಕ್ತು. ಈ ಸ್ಯಾರಿದು ಕಲರ್ ಬಂದು ನೆವಿ ಬ್ಲೂ ಕಲರು. ಇದು ಪಲ್ಲು ಬರುತ್ತೆ, ಇದು ನೋಡ್ಬೋದು, ಎಲ್ಲೋ ಮಿಕ್ಸ್ ಬ್ಲೂ ಕಲರ್ ಪಲ್ಲು ಇದೆ. ಫುಲ್ಲು ಸ್ಯಾರಿ ಎಲ್ಲ ಈ ಥರ ಹೂವು ಥರ ಇದೆ, ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿ ಕೂಡ ಇದೆ. ಉಟ್ಕೊಳ್ಳೋದಕ್ಕೂ ತುಂಬ ಈಸಿ. ಮೇಯ್ನಾಗಿ ಡೈಲಿ ನಾವು ಉಟ್ಕೊಂಡು ಹೋಗ್ಬೇಕು ಅಂದರೆ ಉಟ್ಕೊಳ್ಳೋದಕ್ಕೆ ಈಸಿಯಾಗಿರುವಂಥದ್ದನ್ನ ತೊಗೋಬೇಕು. ಸೊ ಇದು ತುಂಬ ಸಾಫ್ಟ್ ಆಗಿದೆ, ಸೊ ಉಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ಸೀರೆನ ಸೆಲೆಕ್ಟ್ ಮಾಡಿಕೊಂಡೆ. ಸ್ವಲ್ಪ ಸಿಂಪಲ್ ಬಾರ್ಡ್ರ್ ಕೂಡ ಇದೆ, ಚೆನ್ನಾಗಿ ಕಾಣುತ್ತೆ. ತುಂಬ ಗ್ರ್ಯಾಂಡಾಗೂ ಇಲ್ಲ, ತುಂಬ ಸಿಂಪಲ್ ಆಗೇನಿಲ್ಲ, ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ತೊಗೊಂಡೆ. ಸ್ವಲ್ಪ ಗೋಲ್ಡ್ ಬಾರ್ಡ್ರು ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದು ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿಕೊಂಡ್ರೆ ನನಗೆ ತುಂಬ ಇಷ್ಟ ಆಯಿತು ಇದು. ನಾನಂತೂ ಇವಾಗ ತೊಗೊಂಡಿರೋ ಸೀರೆ ಎಲ್ಲ ಸ್ವಲ್ಪ ಸಾಫ್ಟಾಗಿ ಬೇಗ ವೇರ್ ಮಾಡುವಂಥ ಸ್ಯಾರಿನ ತೊಗೊಂಡಿದ್ದೀನಿ. ಯಾಕಂದರೆ ಸ್ಯಾರಿಗೆ ಟೈಮ್ ತೊಗೊಳೋದಕ್ಕಾಗಲ್ಲ ಉಟ್ಕೊಳ್ಳೋದಕ್ಕೆ, ಬೇಗ ಬೇಗ ಸೀರೆ ಉಟ್ಕೊಂಡು ಹೊರಡಬೇಕು. ಅದು ಸಾಫ್ಟ್ ಇರೋಂಥ ಸ್ಯಾರಿನ ತೊಗೊಂಡಿದ್ದೀನಿ. ಇದನ್ನು ಅಮ್ಮನಿಗೋಸ್ಕರ ತೊಗೊಂಡಿದ್ದೀನಿ. ಮಧ್ಯೆ ಎಲ್ಲ ಈ ಥರ ಮಾವಿನಕಾಯಿ ಬಾರ್ಡ್ರು ಇದೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಎಲ್ಲಾದರೂ ಸಿಂಪಲ್ಲಾಗಿ ಎಂಗೇಜ್ಮೆಂಟು ಈ ಥರ ಸಿಂಪಲ್ ಫಂಕ್ಷನ್ಗಳಿಗೆ ಹೋಗ್ತೀವಿ ಅಂದರೆ ಹಾಕೊಂಡು ಹೋಗ್ಬೋದು. ಇದಕ್ಕೆ ಬ್ಲೌಸು ಆ ರೀತಿ ಫ್ಲವರ್ ಬಂದಿದೆ. ಮತ್ತು ಇದು ಬಂದು ಪಲ್ಲು, ಪಲ್ಲುನೂ ಅಷ್ಟೇ ತುಂಬ ಗ್ರ್ಯಾಂಡಾಗಿದೆ. ಬ್ಲೌಸು ಅಷ್ಟೇ ಚೆನ್ನಾಗಿ ಬರುತ್ತೆ ಸ್ಟಿಚ್ ಮಾಡಿಕೊಂಡ್ರೆ. ನಾನು ಅಷ್ಟೊಂದು ಸ್ಯಾರಿ ತೊಗೊಂಡೆ ಅಲ್ವಾ, ನನಗೂ ಒಂದು ಸ್ಯಾರಿ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಈ ಸ್ಯಾರಿನ ಅವ್ರಿಗೆ ತೊಗೊಂಡಿದ್ದು. ಇದು ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಅಮ್ಮನೂ ತುಂಬ ಇಷ್ಟಪಟ್ಟರು, ತೊಗೊತಾರಾ ಇಲ್ವಾ ಅಂತ ಅಂದ್ಕೊಂಡಿದ್ದೆ. ಚೆನ್ನಾಗಿದೆ, ಆಯಿತು ಸ್ಟಿಚ್ ಮಾಡ್ಕೊತೀನಿ ಅಂತ ಹೇಳಿದ್ರು. ಎಲ್ಲ ಸೀರೆನೂ ಅಷ್ಟೇ ಐನೂರು ರೂಪಾಯಿ, ಐನೂರು ರೂಪಾಯಿ ಒಳಗಡೆನೇ ಇರೋದು. ಐನೂರು ರೂಪಾಯಿ ಮೇಲೆ ನಾನು ಕೊಟ್ಟಿಲ್ಲ. ಬೇರೆ ನಾನು ಕಾಟನ್ sarees ಪರ್ಚೇಸ್ ಮಾಡಿದ್ದೀನಿ. ಸೊ ಅದು ಸ್ವಲ್ಪ ಜಾಸ್ತಿ ರೇಟ್ ಇದೆ. ಇದೆಲ್ಲ ಈಚೆ ಕಡೆ ನಾವು ತೊಗೊಂಡ್ರೆ seven hundred, six hundred, eight hundred ಇದೆ. ನಾನಿದು ಹೋಲ್ಸೇಲ್ ಅಂಗಡಿಲಿ ತೊಗೊಂಡಿದ್ದು. ಅಲ್ಲಿ ಫುಲ್ಲು ಎಲ್ಲ ಬಟ್ಟೆನೂ ಅಷ್ಟೇ ಹೋಲ್ಸೇಲಲ್ಲಿ ಸಿಗುತ್ತೆ. ಬೇರೆ sarees ತೊಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ತೊಗೋಬೇಕು ಅಂತ ಹೋಗಿಲ್ಲ, ನೋಡೋಣ ಅಂತ ಹೋದ್ವಿ. ಬೇರೆ shopping ಇತ್ತು, ಅಲ್ಲೇ ಇತ್ತು ಅಂತ ಮೇಘ ಕರ್ಕೊಂಡು ಹೋದ್ಲು. ಬಟ್ ತುಂಬ ಇಷ್ಟ ಆಯಿತು, ಸ್ಯಾರಿ ಎಲ್ಲ ಚೆನ್ನಾಗಿತ್ತು. ಸೊ ಅದಕ್ಕೆ ಒಂದೇ ಸಲ shopping ಮಾಡಿಬಿಟ್ಟೆ, ಮತ್ತೆ ಮಾಡೋದು ಬೇಡ ಮತ್ತೆ ಮತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಸ್ಯಾರಿ ತೊಗೊಂಡಿದ್ದೀನಿ. ಇದಂತೂ ಸಖತ್ ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಈ ಕುಚ್ಚೆಲ್ಲ ಇದೆ, ಕುಚ್ಚು ಏನು ಕಟ್ಟೋದು ಬೇಕಾಗಿಲ್ಲ. ನೋಡೋದಕ್ಕೆ ಸೀರೆ ಸಿಂಪಲ್ ಆಗಿದ್ರು ಕುಚ್ಚು ಎಲ್ಲ ಇರೋದ್ರಿಂದ ಸ್ವಲ್ಪ ಮಧ್ಯಮ ಶೈನಿಂಗ್ ಶೈನಿಂಗ್ ಎಲ್ಲ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬಂದು ಬ್ಲೌಸು ತುಂಬ ಕಾಂಟ್ರಾಸ್ಟಾಗಿ ತುಂಬ ಚೆನ್ನಾಗಿದೆ. ನೋಡೋದಕ್ಕೆ ಎಷ್ಟು ಸಿಂಪಲ್ ಕಾಣುತ್ತೋ ಉಟ್ಕೊಂಡಾಗ ಅಷ್ಟೇ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡೆ. ಇವಾಗ ಏನಾದರೂ ಸ್ವಲ್ಪ ಬೇಗ ಹೋಗಬೇಕು ಅಂದಾಗ ಈ ಥರ ಸಿಂಥೆಟಿಕ್ ಸ್ಯಾರಿ ತೊಗೊಂಡ್ರೆ ವೇರ್ ಮಾಡಿ ಹೋಗ್ಬೋದು ಅಂತ ಹೇಳ್ಬಿಟ್ಟು ಇದು ಒಂದು ಸ್ಯಾರಿನ ತೊಗೊಂಡೆ. ನನಗೆ ಇದು ತುಂಬ ಇಷ್ಟ ಆಯಿತು ಕಲರು. ಈ ಥರ ಕಲರ್ ನನ್ನ ಹತ್ರ ಇರಲಿಲ್ಲ, ಸೊ ಅದಕ್ಕೋಸ್ಕರ ಈ ಸ್ಯಾರಿನೂ ತೊಗೊಂಡೆ. ಸೊ ಅದರಲ್ಲಿ ಸೆಲೆಕ್ಟ್ ಮಾಡಿ ತೊಗೊಂಡ್ವಿ. ತುಂಬ ಕಮ್ಮಿಗೆಲ್ಲ ಸಿಗುತ್ತೆ. ಮಕ್ಕಳು ಬಟ್ಟೆ ಆಗ್ಬೋದು, ನಮ್ಮದು ಸೀರೆಗಳು, ಡ್ರೆಸ್ಗಳು, ಹುಡುಗರದು ಬಟ್ಟೆಗಳು ಎಲ್ಲ ಥರನೂ ಸಿಗುತ್ತೆ. ಇದೇ ಸೀರೆಗಳನ್ನ ಈಚೆಗಡೆ ಎಂಟುನೂರು, ಒಂಬೈನೂರು, ಸಾವಿರ ರೂಪಾಯಿ ಎಲ್ಲ ಇದೆ. ನಾನೇ ಕೊಟ್ಟು ತೊಗೊಂಡಿದ್ದೀನಿ ಮೊದಲೇ ಒಂದು, ನೋಡಿ ಶಾಕ್ ಆಯಿತು. ಸೊ ಅದಕ್ಕೋಸ್ಕರ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಐದಾರು ಸೀರೆ ತೊಗೊಂಡು ಬಂದುಬಿಟ್ಟೆ. ಸೊ ಮತ್ತೆಲ್ಲ shopping ಬೇಡ ಅಂತ ಹೇಳಿ ಇದಂತೂ ಸಖತ್ ಇಷ್ಟ ಆಯಿತು. ಇದಕ್ಕೆ ಬ್ಲೌಸ್ ಈ ರೀತಿ ಬಂದಿದೆ. ಇದನ್ನು ಅಷ್ಟೇ ಸ್ವಲ್ಪ ಮಧ್ಯೆ ಎಲ್ಲ ಶೈನಿಂಗ್ ಶೈನಿಂಗ್ ಥರ ಇದೆ. ಡೈಲಿ ಯೂಸ್ ಮಾಡೋರಿಗೆ ಚೆನ್ನಾಗಿರತ್ತೆ. ಇದಕ್ಕೂ ಕುಚ್ಚೆ ಹಾಕಿದ್ದಾರೆ, ಚೆನ್ನಾಗಿ ಕಾಣುತ್ತೆ ಗ್ರ್ಯಾಂಡಾಗಿ. ಕುಚ್ಚೆಲ್ಲ ಇದ್ದರೆ ಸ್ವಲ್ಪ ಸರ್ಗು ಕೂಡ ಉದ್ದ ಅನಿಸುತ್ತೆ ಹಾಕೊಂಡಾಗ. ಸ್ಯಾರಿನೂ ಅಷ್ಟೇ ಫ್ಲವರ್ ಫ್ಲವರ್ ಡಿಸೈನ್ ಇದೆ. ನನಗೆ ಸಿಂಪಲ್ ಸೀರೆಯಲ್ಲಿ ಬಾರ್ಡ್ರೆಲ್ಲ ಇರೋದಷ್ಟು ಇಷ್ಟ ಆಗಲ್ಲ, ಸಿಂಪಲ್ ಆಗಿದ್ರೆ ಚೆನ್ನಾಗಿರುತ್ತೆ. ಮತ್ತು ಈ ಥರದ್ದು ಒಂದೆರಡು ಕಾಟನ್ ಸೀರೆ ಉಟ್ಕೊಳ್ಳೋದಕ್ಕೆ ನನಗಿಷ್ಟ. ಆದರೆ ಈ ಥರದ್ದು ಒಂದೆರಡು ಇರಲಿ, ಎಕ್ಸಾಮ್ ಡ್ಯೂಟಿ ಅಥವಾ ಬೇಗ ಏನಾದರೂ ಹೋಗ್ಬೇಕಾದ್ರೆ ಇದನ್ನು ಬೇಗ ವೇರ್ ಮಾಡಿ ಹೋಗ್ಬೋದು ಅಂತ ಈ ಥರದ್ದು ಒಂದೆರಡು ಮೂರು ಸೀರೆ ತೊಗೊಂಡಿದ್ದೀನಿ, ಅರ್ಜೆಂಟ್ಗೆ ಅಂತ ಇರಲಿ ಅಂತ. ಇನ್ನು ಮಿಕ್ಕಿದೆಲ್ಲ ಕಾಟನ್ ಸೀರೆ. ಒಂದಷ್ಟು ಕಾಟನ್ ಸೀರೆ ಕೂಡ ತೊಗೊಂಡಿದ್ದೀನಿ. ಸೊ ನಂದು ಕಾಟನ್ ಸೀರೆ shopping ಕೂಡ ವೀಡಿಯೋ ಹಾಕ್ತೀನಿ ನೆಕ್ಸ್ಟು. ಫಸ್ಟು ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಸೀರೆನೂ ಹಾಕ್ತೀನಿ, ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸ್ಬೇಕು. ಇದು ಒಂದು ಗ್ರೀನ್ ಸ್ಯಾರಿ. ಇದು ತುಂಬ simplesaree, ಆದರೆ ನನಗೆ ಸಖತ್ ಇಷ್ಟ ಆಯಿತು. ಎಷ್ಟು ಸಾಫ್ಟಾಗಿದೆ ಅಂದರೆ ಹಿಂಗೆ ಮುದ್ರೆ ಇಟ್ಕೊಂಡ್ಬಿಡ್ಬೋದು, ಅಷ್ಟು ಸಾಫ್ಟಾಗಿದೆ. ಎಂಡಲ್ಲಿ ಲೇಸ್ ವರ್ಕ್ ಇದೆ, ಸೊ ಅದರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನನಗೆ ಕಲರ್ ನೋಡಿ ತುಂಬ ಇಷ್ಟ ಆಯಿತು. ಇದು ಮತ್ತು ಬ್ಲೂ ಕಲರ್ ಇತ್ತು. ಬ್ಲೂ ಕಲರ್ ನಂಗೆ ಅಷ್ಟು ಇಷ್ಟ ಆಗಿಲ್ಲ, ಗ್ರೀನ್ ಸಖತ್ ಇಷ್ಟ ಆಯಿತು. ಸೊ ಅದಕ್ಕೆ ಇದನ್ನು ತೊಗೊಂಡೆ. ಅದನ್ನು ಮುಟ್ತಾ ಇದ್ರೇ ಇನ್ನೊಂದು ಮುಟ್ಟಬೇಕು ಅನಿಸ್ತಾ ಇರುತ್ತೆ, ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಇದು ಬಂದು ಬ್ಲೌಸ್ ಇದೆ. ಬ್ಲೌಸ್ ಅಷ್ಟೇ ಗ್ರೀನ್ ಕಲರು, ಬಟ್ ಡಿಸೈನ್ ಬೇರೆ ಇದೆ. ಇದು ಪಲ್ಲು, ಪಲ್ಲುಗೂ ಅಷ್ಟೇ ಲೇಸ್ ವರ್ಕ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು ಈ ಸೀರೆ. ನನ್ನ ತಂಗಿ ಹಂಗೂ ಸಿಂಪಲ್ ಆಯ್ತಲ್ವ ಅಂದ್ಲು, ಇರಲಿ ಪರವಾಗಿಲ್ಲ, ನನಗೆ ಇಷ್ಟ ಆಯಿತು. ಒಂಥರ ಅದು ನೋಡ್ತಾ ಇದ್ದಾಗಲೇ ಖುಷಿ ಆಯಿತು. ಆ ಕಲರ್ ತುಂಬ ಇಷ್ಟ ಆಯಿತು. ಮತ್ತು ಅದು ಬಟ್ಟೆ ತುಂಬ ಸಾಫ್ಟ್ ಅಂದರೆ ಸಾಫ್ಟಾಗಿತ್ತು. ಇಷ್ಟಪಟ್ಟಿದ್ದು ಅಂದರೆ ಇದು ಅಂತ ಹೇಳ್ಬೋದು. ಬೇರೆ ಸೀರೆನೂ ತುಂಬ ಇಷ್ಟ ಆಯಿತು, ಬಟ್ ಇದು ಸಿಂಪಲ್ ಆಗಿದ್ರು ಇದು ಸಖತ್ ಇಷ್ಟ ಆಯಿತು. ಸೊ ಇದು ಒಂದು ಸೀರೆ ತೊಗೊಂಡು ಬಂದೆ. ಮತ್ತು ಇದೊಂದು ಸ್ಯಾರಿ ತೊಗೊಂಡೆ. ಇದು ಅಷ್ಟೇ ನನಗೆ ಸಖತ್ ಇಷ್ಟ ಆಯಿತು. ಯಾಕೆಂದರೆ ಕೆಳಗಡೆ ಬಾರ್ಡ್ರು, ಒಳಗಡೆ ಫ್ಲವರ್ದು ವರ್ಕು, ಫೋಟೋ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಆ ಕಲರಿಂದನೇ ನಂಗೆ ತುಂಬ ಇಷ್ಟ ಆಯಿತು, ಕಾಂಬಿನೇಷನ್ ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ತೊಗೊಂಡೆ. ಇದು ಯಾವಾಗಾದರೂ ಫಂಕ್ಷನ್ಸ್ ಏನಾದರೂ ಇದ್ದರೆ ಅಥವಾ ಏನಾದರೂ ಫಂಕ್ಷನ್ಸ್ ಎಲ್ಲ ಆಗ್ತಾ ಇರತ್ತಲ್ವ, ಸೊ ಫಂಕ್ಷನ್ಗೆ ಹಾಕ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಇದೊಂದು ಸ್ಯಾರಿ ತೊಗೊಂಡೆ. ಒಂದು ಎರಡು ಸಲ ಹಾಕ್ಕೊಂಡೋಗಿ ಆಮೇಲೆ ಡೈಲಿ ಯೂಸ್ ಮಾಡೋಣ ಅಂತ. ಎಲ್ಲ ಸ್ಯಾರಿನೂ ನಾನು ಡೈಲಿ ಹಾಕ್ಕೊಂಡು ಹೋಗಲ್ಲ, ಸ್ಟಿಚ್ ಮಾಡಿ ಇಟ್ಕೊಂಡಿರ್ತೀನಿ. ಇಲ್ಲಾಂದರೆ ಬೇಕಂದಾಗ ಸ್ಟಿಚ್ ಮಾಡಿಸ್ಕೊತೀನಿ, ಯಾವ್ದಾದ್ರು ಫಂಕ್ಷನ್ಸ್ಗೆ ಏನಾದರೂ ಹಾಕ್ಕೊಬೋದು ಅಂತ. ಬಟ್ ಎಲ್ಲನೂ ಕಾಲೇಜ್ ಪರ್ಪಸ್ಗೆ ತೊಗೊಂಡಿರೋದು. ಸೊ ಇದಕ್ಕೆ ಬಂದು ಬ್ಲೌಸ್ ಈ ರೀತಿ ಇದೆ. ಕಲರ್ ಅಂತೂ ಒಂಥರ ಚೆನ್ನಾಗಿದೆ, ಮಿಕ್ಸಿಂಗ್ ಕಲರ್, ಲೈಟ್ ಕಲರಾಗಿ ಸಖತ್ತಾಗಿದೆ. ಬಾರ್ಡ್ರು ಅಷ್ಟೇ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿದೆ. ಇದನ್ನು ಫಂಕ್ಷನ್ಗೆ ಹಾಕ್ಕೊಂಡು ಹೋಗ್ಬೋದು, ಚೆನ್ನಾಗಿ ಕಾಣುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಈಚೆ ಕಡೆ ಏನಾದರೂ ಫಂಕ್ಷನ್ ಇದ್ದರೂ ಕೂಡ ಹಾಕೊಬೋದು, ಅಷ್ಟು ಚೆನ್ನಾಗಿದೆ. ಈ ಸೀರೆನೂ ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಫ್ಲವರ್ ಎಲ್ಲ ಇತ್ತಲ್ವ, ನನಗೆ ಫ್ಲವರ್ದು ಒಂಥರ ತುಂಬ ಇಷ್ಟ ಆಗುತ್ತೆ. ಸೊ ಇದ್ರಲ್ಲಿ ಫ್ಲವರ್ ಇದರಲ್ಲೂ ಫ್ಲವರ್ ಎಲ್ಲ ಇತ್ತು. ಸೊ ಅದಕ್ಕೆ ಇದು ಒಂದು ಸ್ಯಾರಿ ತೊಗೊಂಡೆ. ಇದನ್ನು ಅಷ್ಟೇ ನನ್ನ ತಂಗಿ ತುಂಬ ಇಷ್ಟಪಟ್ಟಳು, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವಳು ನಾನು ಇಬ್ಬರು ಸೇರಿನೇ ಇದನ್ನ ಸೆಲೆಕ್ಟ್ ಮಾಡಿದ್ದು. ಎಲ್ಲ ಸ್ಯಾರಿನೂ ಅಷ್ಟೇ, ಒಂದಷ್ಟು ಸ್ಯಾರಿ ಫಸ್ಟು ಇಷ್ಟ ಆಗಿದ್ದೆಲ್ಲ ತೊಗೊಂಬಿಟ್ಟು ಅದರಲ್ಲಿ ಯಾವ ಸೀರೆ ಚೆನ್ನಾಗಿರುತ್ತೆ ಅಂತ ಲಾಸ್ಟಲ್ಲಿ ಯಾವ್ದು ಬೇಕು ಯಾವ್ದು ಬೇಡ ಅಂತ ನೋಡಿ ತೊಗೊಂಡ್ವಿ. ಅದರಲ್ಲಿ ಇದಿಷ್ಟು ಇಷ್ಟ ಆಯಿತು. ಇದಿಷ್ಟು ಸ್ಯಾರಿನ ನಾನು ತೊಗೊಂಡೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆಲ್ಲ ಯಾವ ರೀತಿ ಸೀರೆ ಇಷ್ಟ ಆಗುತ್ತೆ, ಸಾಫ್ಟ್ ಸೀರೆ ಇಷ್ಟ ಆಗುತ್ತಾ, ಸಿಂಥೆಟಿಕ್ ಸೀರೆನಾ, ಕಾಟನ್ ಸೀರೆನಾ? ನನಗೆ ಕಾಟನ್ ಸೀರೆ ತುಂಬ ಇಷ್ಟ ಆಗುತ್ತೆ. ಈ ಥರ ಸಿಂಥೆಟಿಕ್ಕು ತೊಗೊತೀನಿ, ತುಂಬ ಅಪರೂಪ. ಅದೊಂದು ಮಾತ್ರ ಮಮ್ಮಿಗೆ ತೊಗೊಂಡಿದ್ದೀನಿ. ನಾನು ಇನ್ನು ಐ ಐದು ಸೀರೆ ತೊಗೊಂಡಿದ್ದೀನಿ. ನೆಕ್ಸ್ಟು ಬಂದು ನಾನು ಫಸ್ಟು shopping ಹೋಗಿದ್ದು ಚಾಕು, ಸ್ವಲ್ಪ ಶಾರ್ಪಾಗಿರೋ ಚಾಕು ನನ್ನ ತಂಗಿ ಮನೇಲಿದೆ. ಸೊ ಆ ಥರ ಆ ರೀತಿ ಚಾಕು ಬೇಕು ಅಂತ ತೊಗೊಳಕ್ಕೆ ಹೋಗಿದ್ದು, ಬಟ್ ಚಾಕು ಸಿಗಲ್ಲ, ಬೇರೆ shopping ಮಾಡ್ಕೊಂಡು ಬಂದ್ವಿ ಹೋಲ್ಸೇಲ್ ಅಂಗಡೀಲಿ ಅಂತ ಹೇಳಿದ್ವಲ್ಲ. ಸೊ ಈ ಫ್ರಾಕು ಕೂಡ ಅಲ್ಲೇ ತೊಗೊಂಡಿದ್ದು, ಕಾಟನ್ ಫ್ರಾಕು ತುಂಬ ಚೆನ್ನಾಗಿದೆ. ಇದು ಆಲ್ರೆಡಿ ನನ್ನ ಮಗಳು ಯೂಸ್ ಮಾಡ್ತಾ ಇದ್ದಾಳೆ, ತುಂಬ ಚೆನ್ನಾಗಿದೆ, ಸಾಫ್ಟಾಗಿ. ನನಗೆ ಈ ಥರ ಬೇಕು ಅಂತ ಹುಡುಕ್ತಾ ಇದೆ, ಬಟ್ ಇಲ್ಲೆಲ್ಲೂ ಸಿಕ್ಕಿರಲಿಲ್ಲ. ಅಲ್ಲಿ ಹೇಗಿರೋ ಸೀರೆ ತರಕ್ಕೆ ಹೋಗಿದ್ದಿಲ್ಲ, ಆ ಡ್ರೆಸ್ಸು ನೋಡಿದ್ವಿ, ಇಷ್ಟ ಆಯಿತು, ತುಂಬ ಕಮ್ಮಿಗೂ ಸಿಕ್ತು. ಸೊ ಅದಕ್ಕೋಸ್ಕರ ನನ್ನ ದೊಡ್ಡ ಮಗಳಿಗೂ ಎರಡು ಫ್ರಾಕ್ ತೊಗೊಂಡು ಬಂದೆ. ಬೇರೆ ಥರ ಬಟ್ಟೆ ಎಲ್ಲ ಇದೆ, ಸುಮ್ಮನೆ ಸಿಂಪಲ್ಲಾಗಿ ಈಚೆ ಕಡೆ ಹೋಗೋದಕ್ಕೆ, ದೇವಸ್ಥಾನ ಎಲ್ಲ ಹೋಗೋದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಇದೆರಡು ಫ್ರಾಕ್ ತೊಗೊಂಡೆ. ಎರಡೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸಾಫ್ಟಾಗಿದೆ. ಕಾಟನ್ನು ಮಕ್ಳಿಗೆ ಹಾಕಿದ್ರೆ ತುಂಬ ಒಳ್ಳೆಯದು, ಚಳಿಗಾಲಕ್ಕೂ ಅಷ್ಟೇ ಬೇಸಿಗೆಗಾಲಕ್ಕೂ ಅಷ್ಟೇ ತುಂಬ ಅಡ್ಜಸ್ಟಬಲಾಗಿ ಚೆನ್ನಾಗಿರುತ್ತೆ. ಕಮ್ಮಿ ದುಡ್ಡು ಅಂತ ಕ್ವಾಲಿಟಿಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, ತುಂಬ ಚೆನ್ನಾಗಿದೆ ಬಟ್ಟೆ. ಜಿಪ್ ಆಗಿರ್ಬೋದು, ಕ್ಲಾತ್ ಆಗಿರ್ಬೋದು, ಒಳಗಡೆ ಲೈನಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನಮಗೆ ಯಾವ ಸೈಜ್ ಬೇಕು ಎಲ್ಲ ಸೈಜಲ್ಲೂ ಇಟ್ಟಿರ್ತಾರೆ. ಎಲ್ಲ ಥರ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳಿಗೆ, ದೊಡ್ಡವ್ರಿಗೆಲ್ಲ ಇಟ್ಟಿರ್ತಾರೆ. ನಾವು ನೋಡಿ ಸೆಲೆಕ್ಟ್ ಮಾಡಿ ತೊಗೊಬೇಕು. ನನಗಂತೂ ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ನನ್ನ ಮಗಳಿಗೆ, ಚಿಕ್ಕ ಮಗಳಿಗೆ ಟೀ ಶರ್ಟ್ಸ್ಗಳನ್ನ ತೊಗೊಂಡೆ. ಅವಳಿಗೆ ಒಂದಷ್ಟು ಫ್ರಾಕ್ಗಳಿತ್ತು, ಬಟ್ ಎಲ್ಲಾದರೂ ಹೋದರೆ ಟೀ ಶರ್ಟ್ಸ್ಗಳಿರಲಿಲ್ಲ, ಶಾರ್ಟ್ಸ್ ಎಲ್ಲ ಇತ್ತು. ಸೊ ಅದಕ್ಕೆ ಮ್ಯಾಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಟೀ ಶರ್ಟ್ಗಳನ್ನ ತೊಗೊಂಡು ಬಂದಿದ್ದೀನಿ. ಒಂದು ಐದಾರು ಟೀ ಶರ್ಟ್ ತೊಗೊಂಬಂದಿನಿ. ಇದು ಟೀ ಶರ್ಟ್ ಬಂದು ಒಂದು ಎಪ್ಪತ್ತು ರೂಪಾಯಿ, ತುಂಬ ಕಮ್ಮಿಗೆ ಸಿಕ್ಕಿದೆ. ನಾನು ಬೇರೆ ಕಡೆ ರಿಲಯನ್ಸು, ಬಿಗ್ ಬಜಾರ್ ಎಲ್ಲ ಇತ್ತಲ್ಲ, ಅಲ್ಲೆಲ್ಲ ನೋಡಿದ್ದೀನಿ. ಈ ಥರ ಎಪ್ಪತ್ತು ರೂಪಾಯಿಗೆಲ್ಲ ನನಗೆ ಇಷ್ಟು ಕ್ವಾಲಿಟಿ ಟೀ ಶರ್ಟ್ ಸಿಕ್ಕೇ ಇರಲಿಲ್ಲ. ಬಟ್ ಇಲ್ಲಂತೂ ಸಖತ್ತಾಗಿತ್ತು, ಕಲರ್ಫುಲ್ಲಾಗಿತ್ತು. ಸೊ ಅದಕ್ಕೆ ಒಂದು ಐದು ಟೀ ಶರ್ಟ್ಗಳನ್ನ ಎತ್ಕೊಂಡ್ಬಿಟ್ಟೆ. ಇದು ತುಂಬ ಚಿಕ್ಕ ತೊಗೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ಇವಾಗ ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀವಿ ಅದನ್ನ ಆದಷ್ಟು ಆದಷ್ಟು ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಬಟ್ ಅವಳಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಇದು ಐದು ಟೀ ಶರ್ಟ್ನ ತೊಗೊಂಡೆ. ಒಂದೊಂದು ಟೀ ಶರ್ಟ್ಗೆ ಎಪ್ಪತ್ತು ರೂಪಾಯಿ.
ಶಾರ್ಟ್ಸ್ ಏನೂ ತೊಗೊಂಡಿಲ್ಲ, ಯಾಕಂದರೆ ಈಗ ಆಲ್ರೆಡಿ ಅವಳ ಹತ್ರ ಇದೆ. ಸೊ ಅದಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಥರ ಕಾಟನ್ ಟೀ ಶರ್ಟ್ಸ್ನ ತೊಗೊಂಡೆ. ಮಕ್ಳಿಗೆ ಯಾವಾಗಲೂ ಅಷ್ಟೇ ಆದಷ್ಟು ಕಾಟನ್ನು ತುಂಬ ಲೂಸಾಗಿ ಫ್ರೀಯಾಗಿರುವಂಥದ್ದನ್ನ ಹಾಕಿದ್ರೆ ಮಕ್ಕಳು ಖುಷಿ ಖುಷಿಯಾಗಿ ಆರಾಮಾಗಿ ಹಾಕ್ಕೊತಾರೆ. ಅದ್ರ ಜೊತೆಗೆ ನಾನು ಹೇಳಿದ್ನಲ್ಲ ಚಾಕು ಎಲ್ಲ ತೊಗೊಂಡು ಬರೋಕ್ಕೆ ಅಂಗಡಿಗೆ ಅಂತ ಹೋಗಿದ್ದಿದ್ದು ಅಂತ, ಅಲ್ಲೂ ಒಂದು ಡೈಲಿ ನೀಡ್ಸ್ ನಮಗೆ ಬೇಕಾಗಿರೋಂಥ ವಸ್ತುಗಳಿಗೆ, ಡೈಲಿ ಬೇಕಾಗಿರೋಂಥ ವಸ್ತುಗಳಿಗೆ ಒಂದು ಅಂಗಡಿ ಇತ್ತು. ಅದು ಕೂಡ ಹೋಲ್ಸೇಲ್ ಥರನೇ. ಅಲ್ಲಿ ಹೋಗಿದ್ವಿ, ಅಲ್ಲಿ ಬ್ಯಾಗ್ ಕೂಡ ಇತ್ತು. ಸೊ ಅದಕ್ಕೆ ಈ ಬ್ಯಾಗ್ ಕೂಡ ತೊಗೊಂಬಂದ್ವಿ, ಸೈಡ್ ಸೈಡ್ ಸ್ಲಿಂಗ್ ಬ್ಯಾಗು. ತಂಗಿಗೊಂದು ನನಗೊಂದು ಇಬ್ರಿಗೂ ಒಂದೊಂದು ತೊಗೊಂಡೆ. ಅವಳಿಗೊಂದು ಕಲರ್, ನಾನೊಂದು ಕಲರು. ಸೊ ನಾನು ತೊಗೊಳ್ತಾ ಇದ್ದೆ ಅಲ್ವಾ, ಸೊ ಅವಳಿಗೂ ಒಂದು ಕೊಡಿಸ್ದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, ಎರಡು ಜಿಪ್ ಕೂಡ ಇದೆ. ಸೊ ಆರಾಮಾಗಿ ಎಲ್ಲಾದರೂ ಫಂಕ್ಷನ್ಗೆ ಹೋದಾಗ ಹಾಕ್ಕೊಂಡು ಹೋಗ್ಬೋದು. ಒಂದು ಮೊಬೈಲು ಏನು ಬೇಕಂತ ತುಂಬ ಸ್ವಲ್ಪ ದೊಡ್ಡದಾಗೇ ಇದೆ, ಚೆನ್ನಾಗಿದೆ. ಹಿಂದೆ ಒಂದು ಜಿಪ್ ಇದೆ, ಚೆನ್ನಾಗಿದೆ, ಚೆನ್ನಾಗಿ ಅನ್ನಿಸ್ತು. ಅದ್ರ ಜೊತೆಗೆ ನನ್ನ ತಂಗಿ ಇದು ತುಂಬ ಇಷ್ಟಪಟ್ಟಳು, ಅಕ್ಕ ಇದು ತುಂಬ ಚೆನ್ನಾಗಿದೆ ಫಂಕ್ಷನ್ಗೆಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಇದೊಂದು ಪರ್ಸ್ ಕೂಡ ಕೊಡಿಸೋದು. ತುಂಬ ಶೈನಿಂಗ್ ಆಗಿ ಚೆನ್ನಾಗಿದೆ. ಯಾವ್ದಾದ್ರು ರಿಸೆಪ್ಷನ್ ಫಂಕ್ಷನ್ಗೆ ಸ್ಯಾರಿ ಗಿರಿ ಹಾಕ್ಕೊಂಡಾಗ ಸಿಂಪಲಾಗಿ ಇಟ್ಕೊಂಡು ಹೋಗೋಕೆ ಚೆನ್ನಾಗಿದೆ ಅಂದ್ಬಿಟ್ಟು ಇದೊಂದು ತೊಗೋ ಅಂತ ಹೇಳಿದ್ಲು. ಸೊ ಇದೊಂದು ನಾನು ತೊಗೊಂಡೆ. ಸ್ಲಿಂಗ್ ಬ್ಯಾಗು ನಾನೊಂದು ಅವಳೊಂದು ತೊಗೊಂಡ್ವಿ. ಜಿಪ್ಪು ಎಲ್ಲ ಅಷ್ಟೇ ತುಂಬ ಕ್ವಾಲಿಟಿ ಆಗಿದೆ. ಯಾವುದೇ ಇದೆಲ್ಲ ಕಮ್ಮಿ ದುಡ್ಡಾದ್ರೂ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಾವು ಯಾವಾಗಲೂ ಅದೇ ರೀತಿ ಅಂದ್ಕೊತೀವಿ, ಕಮ್ಮಿ ದುಡ್ಡಿದ್ರೆ ಕ್ವಾಲಿಟಿ ಎಲ್ಲ ಚೆನ್ನಾಗಿರಲ್ಲ ಅಂತ. ಬಟ್ ಆ ರೀತಿ ಏನೂ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ನೋಡಿ ತೊಗೊಬೇಕು ಅಷ್ಟೇ. ಎಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿದ್ರೆ ಆರಾಮಾಗಿ ತೊಗೊಬೋದು. ಮತ್ತು ಇದು ಒಂದು ತೊಗೊಂಡೆ. ನನಗೆ ಯಾವಾಗಲೂ ಒಗ್ಗರಣೆ ಹಾಕೋದಕ್ಕೆ ಒಂದು ಬಾಣಲಿ ಥರದ್ದು ಚಿಕ್ಕದು ಬೇಕಾಗಿತ್ತು, ಇಡ್ಕೆಯಲ್ಲಿ ಇಟ್ಕೊಂಡು ಸೌಟ್ ಥರ ಇಟ್ ಇರೋದು. ಬಟ್ ಅದು ಯಾವಾಗಲೂ ನಾನ್ ಸ್ಟಿಕ್ದೇ ಸಿಗ್ತಾಯಿತ್ತು. ಸ್ಟೀಲ್ದೆಲ್ಲ ನೋಡ್ತಾ ಇದ್ದೆ, ಬಟ್ ನಂಗೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಇವಾಗ ನನಗೆ ಇದು ಕಬ್ಬಣ ಐರನಲ್ಲಿ ಸಿಕ್ತು, ಅದು ತುಂಬ ಖುಷಿ ಆಯಿತು ನನಗೆ. ಎಷ್ಟು ವೆಯ್ಟ್ ಇದೆ ಗೊತ್ತಾ, ಒಂಚೂರು ಇದಾಗಲ್ಲ. ಮತ್ತು ವುಡನ್ ಹ್ಯಾಂಡಲ್ ಕೂಡ ಇದೆ, ಮರದ್ದು ಹಿಡಿಕೆ. ಸೊ ಅದರಿಂದ ಆರಾಮಾಗಿ ಒಗ್ಗರಣೆ ಹಾಕೊಬೋದು. ಸೊ ಕಬ್ಬಣದ್ದು ಒಗ್ಗರಣೆ ಹಾಕೋ ಪಾತ್ರೆ ಸಿಕ್ತು, ಅದೊಂದು ತುಂಬ ಖುಷಿ ಆಯಿತು. ಅದು shopping ಮಾಡಿ ನನಗೆ ಇಷ್ಟ ಆಯಿತು. ಅದು ತುಂಬ ದಿನದಿಂದ ಹುಡುಕ್ತಾ ಇದೆ, ತುಂಬ ಕಮ್ಮಿಗೆ ಚೆನ್ನಾಗಿ ಸಿಕ್ತು. ಇದಿಷ್ಟು ನಾನು shopping ಮಾಡ್ಕೊಂಡು ಬಂದಿದ್ದು. ಇದ್ರ ಜೊತೆಗೆ ನಾನು ನನ್ನ ಮಕ್ಕಳಿಗೆ ಬಟ್ಟೆ ತೊಗೊಂಡೆ. ನನ್ನ ತಂಗಿ ಮಗಳಿಗೂ ತೊಗೊಳ್ಬೇಕಲ್ವ, ಅವಳು ನನ್ನ ಮಗಳು. ಸೊ ಅದಕ್ಕೋಸ್ಕರ ಅವಳಿಗೆ ಈ ರೀತಿ ಒಂದು ಟೀ ಶರ್ಟ್ ತೊಗೊಂಡೆ, ಅದು ಕೂಡ ಸೇಮು ಅಷ್ಟೇ. ಸೊ ಅವಳಿಗೊಂದು ಟೀ ಶರ್ಟ್ ತೊಗೊಂಡ್ವಿ, ಅದ್ರ ಜೊತೆಗೆ ಈ ಫ್ರಾಕ್ ತೊಗೊಂಡ್ವಿ. ಈ ಫ್ರಾಕ್ ಅಂತೂ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಮೆಟೀರಿಯಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ. ತ್ರೀ ಟ್ವೆಂಟಿ ರುಪೀಸ್ ಇದು frock, black and white mix colour. So ಅವಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಮತ್ತು ಅವಳ ಏಜಿಗೆ ಕರೆಕ್ಟಾಗಿ ಸಿಕ್ತು. ಸೊ ಅದಕ್ಕೆ ಅದೊಂದು ಫ್ರಾಕ್ ತೊಗೊಂಡ್ವಿ. ನೋಡಿ ಇದೆ ಎರಡು ಬ್ಯಾಗು. ನನ್ನ ತಂಗಿ ಈ ಕಲರ್ ತೊಗೊಂಡ್ಲು, ನಾನು ಈ ಕಲರ್ ತೊಗೊಂಡೆ. ಸೊ ಇಬ್ಬರೂ ಒಂದೊಂದು ತೊಗೊಂಡ್ವಿ, ಒಂದೇ ರೀತಿಯಲ್ಲಿ ಅಂದ್ಬಿಟ್ಟು ಒಂದೇ ಥರದ್ದು ಬೇರೆ ಬೇರೆ ಕಲರ್ ತೊಗೊಂಡ್ವಿ. ಸೊ ಇದಿಷ್ಟು ನಾನು ಬೆಂಗಳೂರಲ್ಲಿ shopping ಮಾಡ್ಕೊಂಡು ಬಂದಿದ್ದು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ಯಾವ್ದು ಇಷ್ಟ ಆಯಿತು? ನೀವು ಅಷ್ಟೇ shopping ಹೋದ ತಕ್ಷಣ ಬ್ರ್ಯಾಂಡೆಡೇ ಚೆನ್ನಾಗಿರುತ್ತೆ ಅಥವಾ ನೇಮ್ ಇದ್ರೇ ಚೆನ್ನಾಗಿರುತ್ತೆ ಅಂತಲ್ಲ, ಲೋಕಲಲ್ಲೂ ತುಂಬ ಚೆನ್ನಾಗಿರೋದು ಸಿಗುತ್ತೆ. ನಾವು ನೋಡಿ ಆಯ್ಕೆ ಮಾಡ್ಕೊಬೇಕು ಅಷ್ಟೇ.